ಟಿಂಗಲ್‌ವುಡ್ ಎಂಬ ಸುಂದರ ಕಾಡಿನಲ್ಲಿ ಬೂಲಾ ಎಂಬ ಚಿಕ್ಕ ನಾಯಿ ತನ್ನದೇ ಆದ ಮರದ ಮನೆಯನ್ನು ಕಟ್ಟುತ್ತಾ ತನ್ನ ಜೀವನದ ಮೊದಲ ಸಾಹಸಕ್ಕೆ ಸಿದ್ಧವಾಗುತ್ತಾನೆ. ಒಂದು ದಿನ ಆತನ ಮನೆಗೆ ಓಡುತ್ತಿದ್ದ ಜೇನುಹುಣಸೆ ಬೆನ್ನಟ್ಟಿ ಬಾಲು ಎಂಬ ನಗುಮುಖದ ಕರಡಿ ಅಜ್ಞಾತವಾಗಿ ಡಿಕ್ಕಿ ಹೊಡೆದು ಬೀಳುತ್ತಾನೆ. ಮೊದಲಿಗೆ ಬೂಲಾ ಹಳಸಾಗುತ್ತಾನೆ, ಆದರೆ ಬಾಲು ತನ್ನ ತುಂಟತನದಿಂದ ಅವನ ಹೃದಯ ಗೆಲ್ಲುತ್ತಾನೆ. ಅವರು ಇಬ್ಬರೂ ಕಾಡಿನಲ್ಲಿ ಲುಚಿದಿರುವ ಪ್ರಕಾಶಮಾನ ಶೆಂಜಲೆಗಳ ದಾರಿಯನ್ನು ಅನ್ವೇಷಿಸುತ್ತಾ ಒಂದು ಗುಪ್ತ ಗುಹೆಗೆ ಸೇರುತ್ತಾರೆ. ಅಲ್ಲಿ ಅವರನ್ನು ಟಿಕಿ ಎನ್ನುವ ಬುದ್ಧಿವಂತ ಕೊಕ್ಕರೆ ಮೋಸ ಹೊಂದಿದ ಖಜಾನೆಯ ನಕ್ಷೆ ನೀಡಿ ತೋಳಿಸುತ್ತಾನೆ. ಅವರು ಚಿನ್ನದ ಮಾವನ್ನು ಬೆನ್ನಟ್ಟುತ್ತಾ ಟಿಕಿಯ ಬಲೆಗೆ ಸಿಲುಕುತ್ತಾ ಎಷ್ಟೋ ಹಾಸ್ಯಾಸ್ಪದ ಸಂದರ್ಭಗಳನ್ನು ಅನುಭವಿಸುತ್ತಾರೆ. ಅಲ್ಲಿಂದ ಅವರು ಬರುವಾಗ ಪ್ರತಿ ರಾತ್ರಿ ಕಾಡಿನಲ್ಲಿ ಕೇಳಿಸಬಹುದಾದ ಅಜ್ಞಾತ ಸಂಗೀತದ ರಹಸ್ಯದ ಹಿಂದೆ ಹೊರಡುತ್ತಾರೆ. ಅವರು ಪತ್ತೆ ಹಚ್ಚಿದ ಹಾಡುವ ಮರ ಗೆಳೆಯತನದ ಶಕ್ತಿ ಅರಿತಾಗ ಮಾತ್ರ ಹಾಡುತ್ತದೆ ಎಂಬ ಸಂಗತಿ ಅವರಿಗೆ ತಿಳಿಯುತ್ತದೆ. ಇದೇ ಸಂದರ್ಭದಲ್ಲಿ ಟಿಕಿ ತಮ್ಮನ್ನು ಮತ್ತೆ ಮೋಜಿನಲ್ಲಿ ತೋಳಿಸುತ್ತಾನೆ, ಆದರೆ ಆತ ತಾನೇ ಬಲೆಗೆ ಸಿಲುಕಿದಾಗ ಬೂಲಾ ಮತ್ತು ಬಾಲು ಅವನನ್ನು ರಕ್ಷಿಸುತ್ತಾರೆ. ಈ ಘಟನೆಯಿಂದ ಟಿಕಿಯು ಅವರ ಗೆಳೆಯನಾಗುತ್ತಾನೆ. ಬಾಲು ಒಂದು ದಿನ ಅವನ ಪ್ರಿಯ ಜೇನುಹುಣಸೆ ಜಾರದಿರುವುದನ್ನು ಕಂಡು ಚಿಂತೆಗೊಳ್ಳುತ್ತಾನೆ. ತಕ್ಷಣವೇ ಮೂರುಗಿಂತ ಸ್ಟೆಕಿ ಗುರುತುಗಳನ್ನು ಅನುಸರಿಸಿ ಅವರು ಡಾಕ್ಟರ್ ಗ್ರಿಜಲ್ ಎಂಬ ಕುತೂಹಲಕಾರಿ ವಿಜ್ಞಾನಿಯ ಜೇನು ಹೀರುವ ಯಂತ್ರವನ್ನು ಪತ್ತೆಹಚ್ಚುತ್ತಾರೆ. ಇದನ್ನು ನಿಲ್ಲಿಸಿ ಅವರು ಮತ್ತೆ ಕಾಡಿಗೆ ಶಾಂತಿಯನ್ನು ತರುತ್ತಾರೆ. ನಂತರ, ದೊಡ್ಡ ಮರದ ತೂಗು ನದಿಗೆ ಅಡ್ಡಿಯಾಗುತ್ತಾ ಕಾಡಿನ ನೀರಿನ ಹರಿವು ತಡೆಯುತ್ತದೆ. ಮೂರು ಗೂಡುಗಳು ತಮ್ಮ ತಮ್ಮ ಶಕ್ತಿಯನ್ನು ಬಳಸಿಕೊಂಡು ಒಟ್ಟಾಗಿ ದುಡಿದು ಆ ಮರವನ್ನು ತೆಗೆದುಹಾಕುತ್ತಾರೆ. ಈ ಸಹಕಾರ ಅವರ ಸ್ನೇಹವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಬಾಲು ಒಂದು ದಿನ ಮಾತನಾಡುವ ಕಲ್ಲಿಗೆ ಬಿದ್ದೊಡನೆ, ಆ ಕಲ್ಲು ಬರುವ ಕತ್ತಲೆಯ ಗಾಳಿಯ ಮಳೆಯನ್ನು ಎಚ್ಚರಿಸುತ್ತದೆ. ಅವರು ಕಾಡಿನ ಪ್ರಾಣಿಗಳನ್ನು ಸಮಯಕ್ಕೆಲ್ಲ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯುತ್ತಾರೆ. ಇನ್ನೊಂದು ದಿನ, ಟಿಕಿ ಮಡಕೆ ಹಬ್ಬವನ್ನು ಆಯೋಜಿಸುತ್ತಾನೆ. ಬೂಲಾ ತನ್ನ ವೈಚಾರಿಕತೆಯಿಂದ ಮಾಡಿದ ವಿಶಿಷ್ಟ ಮಡಕೆ ಸ್ಪರ್ಧೆಯಲ್ಲಿ ಗೆಲ್ಲುತ್ತಾನೆ, ಆದರೆ ಆತ ಪ್ರಶಸ್ತಿಯನ್ನು ತನ್ನ ಸ್ನೇಹಿತ ಬಾಲುಗೆ ನೀಡುತ್ತಾನೆ. ಅಂತೆಯೇ, ಒಂದು ದಿನ ಬಾಲು ನಿದ್ದೆಯಲ್ಲೇ ನಡೆದು ಕಾಡಿನೊಳಗೆ ಹೋಗಿದಾಗ, ಬೂಲಾ ಮತ್ತು ಟಿಕ್ಕಿ ಬೆಲ್ಸ್, ಕ್ರಮ್ಸ್ ಮತ್ತು ಹಾಡಿನ ಸಹಾಯದಿಂದ ಅವನನ್ನು ಮನೆಗೆ ಕರೆತರುತ್ತಾರೆ.